Hi friends, welcome to my YouTube channel. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ದಾಸವಾಳ. ದಾಸವಾಳ ಹೇಳಬೇಕಂದ್ರೆ ನಾನು ಹುಡ್ಕೊಂಡು 5 ಗಿಡ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಬೇಸಿಗೆನಲ್ಲಿ ನನ್ನ ಹತ್ರ ಒಂದು 7-8 ಕಲರ್ಸು ತುಂಬ ಕಲೆಕ್ಟ್ ಮಾಡಿದ್ದೆ ನಾನು ತುಂಬ ವರ್ಷದಿಂದ. 5 ಹೋಗ್ಬಿಡ್ತು. ನಾನು ಎಷ್ಟು ಚೆನ್ನಾಗಿದ್ದೀನಲ್ಲ ಅಂತ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅದು ದಾಸವಾಳ, ತುಂಬ ಚೆನ್ನಾಗಿದೆ. ನಿನ್ನೆ 2 ಅರಳಿಬಿಟ್ಟಿದೆ, ಇವತ್ತೆರಡು, ಇದು ಇವತ್ತು ಅರಳ್ತಾ ಇರೋದು. ಜಾಸ್ತಿ ಪೆಟಲ್ಸ್ ಇದೆ, ಇದೆಲ್ಲ ಸಿಂಗಲ್ ಪೆಟಲ್ಸ್ದು. ಆರೆಂಜು, ಪಿಂಕ್ ಮತ್ತು ಲ್ಯಾವೆಂಡರ್ದು ಸಿಂಗಲ್ ಪೆಟಲ್ಸ್ದೊಂದು ಮತ್ತು ದೊಡ್ಡದೊಂದು ಎರಡಿದೆ. ತುಂಬಾ ಖುಷಿ ಆಯಿತು ನನಗೆ, ಸಿಕ್ಕಾಪಟ್ಟೆ ನನಗೆ ಒಂಥರ ಆಗ್ತಾಯಿದೆ. ದಾಸವಾಳ ಇನ್ನೂ ಜಾಸ್ತಿ ಎಷ್ಟು ಕಲರ್ಸ್ ಇದೆಯೋ ಅಷ್ಟು ಕಲರ್ಸು ಹಾಕಬೇಕು ಅನ್ನೋದು ನನ್ನ ಆಸೆ. ನೋಡಿ ಇದು ದಾಸವಾಳ ಗಿಡಕ್ಕೆ ನರ್ಸರಿಯಿಂದ ನನ್ನೇ ಹುಡ್ಕೊಂಡು ಬಂದಿದೆ ಅಂತಲೇ ಹೇಳಬೇಕು, ಆ ರೀತಿ ಇದೆ. ನನ್ನ ಸಿಸ್ಟರ್ ಮನೆಯಿಂದ ನನಗೆ ಕೊಟ್ಟು ಕಳಿಸಿದ್ದಾಳೆ 5 ಗಿಡ. ಎಲ್ಲದಕ್ಕೂ ಒಂದು ಸ್ವಲ್ಪ ಕಪ್ಪು ರೋಗ ಬಂದಿದೆ, ಸ್ವಲ್ಪ ಇವಾಗ ಶೈನಿಂಗ್ ಇದೆ. ಒಂದು 3 ದಿನ 4 ದಿನ ಬಿಟ್ಟು ನಾನು ಪಾಟ್ಗೆ ಹಾಕೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಇದು ಕನಕಾಂಬ್ರ ನಾನು ಸೈಡಲ್ಲಿ ಇಟ್ಟಿದ್ದೀನಿ, ಅಂದರೆ ನೆರಳಿದೆ, ಹೂವು ಬಿಡೋದೇ ಇಲ್ಲ ಅಂದ್ಕೊತಾ ಇದ್ದೆ, ಬಂದರೆ ಬರಲಿ ನೋಡೋಣ ಆಮೇಲೆ ಅಂತ ಅಂದ್ಬಿಟ್ಟು. ಮುಂದಗಡೆ ಹಸು ಮೇಕೆ ಎಲ್ಲ ತಿಂತಾಯಿತ್ತು ಅಂದ್ಬಿಟ್ಟು ಪಾಟ್ಗೆ ನಾನು ತೊಗೊಂಡು ಬಂದು ಹಾಕಿದ್ದೆ. ನಾನು ಆ ವಿಡಿಯೋನೂ ಕೂಡ ಹಾಕಿದ್ದೀನಿ. ನಮ್ಮ ಶಿಜ್ಜಿ ಏನೋ ಹೊಸ ಗಿಡ ತಂದುಬಿಟ್ಟಿದಾರಲ್ಲ ಅಂತಂದ್ಬಿಟ್ಟು ಎಲ್ಲ ಮುಸಿ ಮುಸಿ ನೋಡೋದೇ ಆಗ್ಬಿಟ್ಟಿತ್ತು ಒಂದು. ಅದಕ್ಕೆ ಇಲ್ಲಿ ಕಳಿಸಿದ್ದೀನಿ, ಬೇಡ ಹೋಗಮ್ಮ ಅಲ್ಲಿರು ಅಂತ ಹೇಳಿ. ಇನ್ನೊಂದು ಗಿಡ ತೊಗೊಂಡು ಬಂದಿದ್ದೀನಿ, ಅದು ಬಳ್ಳಿ, ಅದನ್ನು ಕೂಡ ನಾನು ನೆಲಕ್ಕೆ ಹಾಕಬೇಕು. ಸೈಡಲ್ಲಿ ಇಟ್ಟರೆ ಮರ್ತೋಗ್ಬಿಡ್ತೀನಿ ಅಂದ್ಬಿಟ್ಟು ಬಂದಿದ್ದ ತಕ್ಷಣ ಕಾಣೋ ಹಂಗೆ ಮೆಟ್ಲು ಮೇಲೆ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಆದಷ್ಟು ಬೇಗ ಅದನ್ನು ನೆಲಕ್ಕೆ ಹಾಕಬೇಕು. ಇದನ್ನು ದಾಸವಾಳ ಗಿಡಗಳನ್ನು ಬೇಗ ಬೇಗ ಎಲ್ಲ ಒಂದು ದೊಡ್ಡ ದೊಡ್ಡ ಪಾಟ್ಗೆ ಒಂದು ಒಳ್ಳೆ ಗೊಬ್ಬರ ಹಾಕಿ ಹಾಕಬೇಕು ಅಂತ ನನಗೆ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಇತ್ತು, ಇದೆಯೋ ಏನೋ ಗೊತ್ತಿಲ್ಲ, ಹೂ ಬಿಡ್ತಾ ಇಲ್ಲ ನನ್ನ ಹತ್ರ ಇದ್ದಿದ್ದು. ಮೋಸ್ಟ್ಲಿ ಅದು ಆ್ಯಕ್ಚುಲಿ ಒಂದು 5-6 ಕಲರ್ ಹೋಗ್ಬಿಡ್ತು. ಹಾಗಾಗಿ ನನಗೆ ತುಂಬ ಖುಷಿಯಾಗ್ಬಿಟ್ಟಿದೆ ನಂಗೆ ದಾಸವಾಳ ಗಿಡ ಸಿಕ್ಕಿರೋದ್ರಿಂದ. ನೋಡಿ ಎಷ್ಟು ಒಂಥರ ನಾನು ಎಷ್ಟು ಚೆನ್ನಾಗಿದ್ದೀನಲ್ವ ಅಂತ ಅನ್ಕೋತಾ ಇದೆ, ದಾಸವಾಳನೇ ಆ ರೀತಿ ಇದೆ. ಇದೊಂದು ತುಂಬ ಚೆನ್ನಾಗಿ ಈಗ ಸ್ಟಾರ್ಟಿಂಗ್ ಹೂ ಬಿಡ್ತಾ ಇದೆ, ತುಂಬ ಚೆನ್ನಾಗಿದೆ. ಅದನ್ನು ಕೂಡ ಬ್ಲೂ ಕಲರು, ಇದು ಪರ್ಪಲ್ಲು ಫುಲ್ಲು ಒಣಗೋಗ್ಬಿಟ್ಟಿತ್ತು. ಇವಾಗ ಚಿಗುರಿ ಹೂ ಬಿಡ್ತಾ ಇದೆ ಮತ್ತೆ. ಈಗ ನಾನು ಇದಕ್ಕೆಲ್ಲ ಫುಲ್ಲು ಗೊಬ್ಬರ ಮಿಕ್ಸ್ ಮಾಡಿ ಎಲ್ಲ ಹಾಕಬೇಕು. ಟೆರೇಸಲ್ಲಿ ಹಾಕೋಣ ಅಂದ್ಕೊಂಡಿದ್ದೀನಿ, ಆದಷ್ಟು ಕೆಳಗಡೆ ಜಾಗ ಮಾಡ್ತೀನಿ, ನೋಡೋಣ, ಆದರೆ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.